KGF ಇದು ಕೇವಲ ಚಿನ್ನದ ಗಣಿ ಅಲ್ಲ. ಇದು ರಕ್ತದಿಂದ ಬರೆಯಲ್ಪಟ್ಟ ಸಾಮ್ರಾಜ್ಯ. 1951. ಬಡತನದಲ್ಲಿ ಜನಿಸಿದ ಒಂದು ಹುಡುಗ. ಅವನ ಹೆಸರು ರಾಜಕೃಷ್ಣಪ್ಪ ಬೇರ್ಯ. ಜಗತ್ತಿಗೆ ಆತನ ಹೆಸರು ರಾಕಿ ಭಾಯ್. ತಾಯಿಯ ಕನಸು ಒಂದೇ, ನನ್ನ ಮಗ ಬಡವನಾಗಿ ಬದುಕಬಾರದು. ಅವನು ಶ್ರೀಮಂತನಾಗಬೇಕು, ಶಕ್ತಿಶಾಲಿಯಾಗಬೇಕು. ತಾಯಿಯ ಸಾವಿನೊಂದಿಗೆ ರಾಕಿ ಬೀದಿಗಳಲ್ಲಿ ಬೆಳೆದ. ಬಾಂಬೆ ಬೀದಿಗಳು ಅವನಿಗೆ ಹೇಳಿದವು, ಬಲಿಷ್ಠನಾದವನೇ ಬದುಕುತ್ತಾನೆ. ಅಲ್ಲಿ ಅವನು ಹೋರಾಟಗಾರನಾದ, ಗುಂಡಾಗಿದ. ಒಂದು ದಿನ ಅವನಿಗೆ ಸಿಕ್ಕಿತು ಪ್ರಾಣಕ್ಕೆ ಬೆಲೆ ಬಾಳುವ ಮಿಷನ್. ಕೆಜಿಎಫ್ನ ಕ್ರೂರ ಅರಸು ಏತ್ತಗಬೇನನ್ನು ಕೊಲ್ಲಬೇಕು. KGF ಅಲ್ಲಿ ಚಿನ್ನ ಹೊಳೆಯುತ್ತಿತ್ತು, ಆದರೆ ಜನರ ಕಣ್ಣುಗಳಲ್ಲಿ ಕಣ್ಣೀರು ಮಾತ್ರ. ಸಾವಿರಾರು ಕಾರ್ಮಿಕರು, ದಾಸರ ಜೀವನ. ಅಲ್ಲಿ ಪ್ರವೇಶಿಸಿದ ರಾಕಿ ಜನರ ಕಣ್ಣಿನಲ್ಲಿ ದೇವರಂತಾನೆ ಕಂಡ. ಆದರೆ ಅವನ ಮನಸ್ಸು ಹೇಳಿತು, ಈ ಗರುಡನನ್ನು ಹೊಡೆದುರುಳಿಸೋದು ನನ್ನ ವಿಧಿ. ಮತ್ತು ಅದು ಸಂಭವಿಸಿತು. 1000 ಜನರ ನಡುವೆ ರಾಕಿ ಓಯ್ಟಗಾದನ ತಲೆ ಕತ್ತರಿಸಿದ. ಆ ಕ್ಷಣ ಇತಿಹಾಸ ಬದಲಾಯಿತು. ರಾಕಿ ಭಾಯ್ ಅನ್ನುವ ಹೆಸರು ಜನರ ಹೃದಯದಲ್ಲಿ ಬೆಂಕಿಯಂತೆ ಹೊತ್ತಿತು.